ಮೊದಲನೇದಾಗಿ ಪ್ರಿಂಟ್ ಮೀಡಿಯಾ, ಪ್ರೆಸ್ ಮೀಡಿಯಾ ಎಲ್ಲರಿಗೂ thank you so much. ಅರ್ಧ ಗಂಟೆ ಕೂತ್ಕೊಂಡು ಎಪಿಸೋಡ್ ನೋಡೋದು it is not easy because ನಿಮ್ಮ ಲೈನಪ್ಸ್ ತುಂಬ ದೊಡ್ಡದಾಗಿರುತ್ತೆ, ಸಾಕಷ್ಟು ಕೆಲಸ ಇರುತ್ತೆ. ಸೊ ಮನದಾಳದಿಂದ thank you so much. ತುಂಬ ತಾಳ್ಮೆಯಿಂದ ಯಾರು ಬೇಜಾರಾಗದೆ ಇದನ್ನು ನೋಡಿದ್ದಕ್ಕೆ thank you so much ಎಲ್ಲರಿಗೂ. Thank you, thank you so much. And yes, basically ಅಂದರೆ ಟಿ ವಿ ಅನ್ನೋದು it it is always been ನನ್ನ ಮನೆ ದೇವರು. ನಾವು ತುಂಬ ಕಷ್ಟದಲ್ಲಿದ್ದಾಗ ನಮ್ಮನ್ನು ನೋಡ್ಕೊಂಡಿದೆ, ನಮ್ಮನ್ನು ಚೆನ್ನಾಗಿ ಮಾಡಿದೆ, ಆ, ಒಳ್ಳೆ ಹೆಸರು ತಂದು ಕೊಟ್ಟಿದೆ, ಅವಕಾಶಗಳನ್ನ ಕೊಟ್ಟಿದೆ. ಆ, ನಾವು ಒಂದು ಹೊತ್ತು ಊಟ ತಿಂದು ಬೇರೆಯವ್ರಿಗೂ ಊಟ ಕೊಡುವಂಥ ಒಂದು ಪೊಸಿಷನ್ ತಂದು ಕೊಟ್ಟಿದೆ. So T V is always something that I respect from the bottom of my heart. Colors Vahini, of course, ನನ್ನ ಕೆರಿಯರ್ ಶುರು ಮಾಡಿದ್ದು ನಾನು ಕಲರ್ಸ್ ವಾಹಿನಿಯಲ್ಲಿ. ನನಗೆಲ್ಲ ಅಂದರೆ ಇಲ್ಲಿಗೆ ಬಂದು ವಾಪಸ್ ಪ್ರಾಜೆಕ್ಟ್ ಮಾಡುವಂಥದ್ದು it's very special definitely. Shri Sai Anjaneya company ಅಂತ ನಾವು ಶುರು ಮಾಡಿದ್ದು ಒಂದು ಹುಚ್ಚುತನದಲ್ಲಿ. ಅಂದರೆ ನಾನು ಎಲ್ಲೆಲ್ಲಿ ಹೋಗಿ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ವಿಷನ್ನ ನಾವು ಎಕ್ಸ್ಪ್ಲೈನ್ ಮಾಡಿದಾಗ ಆ, ಬಂಡವಾಳ ಹಾಕುವಂಥವ್ರು ಸ್ವಲ್ಪ ಹೀಗೆ ನೋಡ್ತಾರೆ, ಇದ್ರ ರಿಟರ್ನ್ಸ್ ಬರೋದಿಲ್ಲ, ಇದಕ್ಕೆಲ್ಲ ಯಾಕಿಷ್ಟು ಖರ್ಚು ಮಾಡಬೇಕು ಅಂತ. ಸೊ ಆ ಹುಚ್ಚುತನದಿಂದ ಇಲ್ಲ, ನಾವು ಒಂದು ಎಕ್ಸಿಕ್ಯೂಟ್ ಮಾಡೋ ಲೆವೆಲ್ ಬೇರೆ ಥರ ಇರಬೇಕು, ಒಂದು ಲೆವೆಲ್ ಮೇಲೆ ಹೋಗಬೇಕು, ಅಪ್ಸ್ಕೇಲ್ ಆಗಬೇಕು, ಆ ಟ್ರೆಡಿಷನಲ್ ಮೆಥಡ್ನ ಬ್ರೇಕ್ ಮಾಡಿ we should explore ಮಾಡಬೇಕು. ಅಂದರೆ ಹೀಗೆ ಸೀರಿಯಲ್ ಹೀಗೇನಪ್ಪ ಒಂದು ಸೀರಿಯಲ್ ಅಂತ ಆ, ತುಂಬಾ ಒಂದು ಆ, ಬೇಜಾರಿನ ಮೋಡಲ್ಲಿ, ಟೋನ್ ಆಫ್ ವಾಯ್ಸ್ ಅಲ್ಲಿ ಹೇಳ್ತಾರಲ್ಲ ಧಾರಾವಾಹಿ ಅಷ್ಟೇ ಅಂತ. ಸೊ ಆ ಧಾರಾವಾಹಿನ ಧಾರಾವಾಹಿ ಅನ್ನೋ ಲೆವೆಲ್ಗೆ ತೊಗೊಂಡೋಗ್ಬೇಕು ಅನ್ನೋದು ಶ್ರೀ ಸಾಯಿ ಆಂಜನೇಯ ಕಂಪನಿಯ ಮೊದಲ ಆ, ಆದ್ಯತೆ. ಸೊ ಅಂಡ್ ಡೆಫಿನೆಟ್ಲಿ ನಾನು ಮೊದಲಿಂದ ಧನ್ಯವಾದ ಹೇಳೋಕೆ ಶುರು ಮಾಡೋದಾದ್ರೆ, thank you Prashanth sir, Prakash sir and my love J D sir for trusting me. Thank you Shravanth, you are one amazing guy. Shri Sai Anjaneya company, Naveen, Vicky, Dinesh, ಅಷ್ಟು ಕಲಾವಿದರು, ಅಪ್ಪಿ ಸರ್, ತನ್ಮಯ್ ಅವರು, ಮೋನಿಕಾ, ಗಿರೀಶ್ ಭಟ್ ಅವರು, ಸುಹಾನ, ಅನೂಪ್, ರಾಘು ಶಿವಮೊಗ್ಗ, ಏನೋ the biggest batsman of the show. ಅವರ ಸಂಚಿಕೆಯನ್ನು ನಾವು ಆಕ್ಚುಲಿ ನಾವು ನೋಡಿಲ್ಲ, ಆ, ಯಾಕಂದ್ರೆ ಅದು ಎರಡನೇ ಸಂಚಿಕೆ, ಮೂರನೇ ಸಂಚಿಕೆಯಲ್ಲಿ ರಾಘು ಶಿವಮೊಗ್ಗ ಅವರು ಬರ್ತಾರೆ. ಆ, ಅಣ್ಣ, thank you so much. ಪ್ರೀತಿಯಿಂದ ಇದನ್ನ ಧಾರಾವಾಹಿ ಮಾಡೋದಿಲ್ಲ ಅಂತ ಬಿಟ್ಬಿಟ್ಟಿದ್ರು, ಸಿನಿಮಾಗಳಲ್ಲಿ ಬಹಳ ಬ್ಯುಸಿ ಆಗಿದ್ರು. ನಾನು ಜಿಮ್ಮಲ್ಲಿ ಕುತ್ಕೊಂಡು ಒಂದಿದ್ದೀನಿ, ಇಬ್ರು ಒಂದೇ ಜಿಮ್ಮಲ್ಲಿ ವರ್ಕೌಟ್ ಮಾಡೋದು. ಇಲ್ಲ, ಮಾಡ್ಲೇಬೇಕು, ಆಪ್ಷನ್ ಕೊಡ್ತೀರಾ, ಮಾಡ್ತೀರಾ ಮಾಡ್ತೀರಾ ಅಂತ ಅಷ್ಟೇ ಹೇಳಿದೆ, ಮಾಡ್ತೀರಾ ಮಾಡಲ್ವಾ ಅಂತ ಕೇಳಿಲ್ಲ. ಸೊ thank you ಅದಕ್ಕೆ ಒಪ್ಕೊಂಡು ಬಂದಿದ್ದಕ್ಕೆ. ಆ, ತನ್ಮಯ ma'am, thank you so much. ಪ್ರತಿಯೊಬ್ರು thank you so much. Arpita, you done a great job and all the best. Arpita grand launch ಇದು ಈ show, and all the best Arpita, you done a great job. Taniya, Tommy has always been a very integral part of my life. Thank you Tommy, thank you Sujay sir, ಎಲ್ಲರಿಗೂ thanks. And definitely I have to talk about Vijay.
ನಾವು ಇ ಟಿವಿಯಿಂದ ನಮ್ಮ ಕೆರಿಯರ್ನ ಶುರು ಮಾಡಿದ. I think colours ವಾಹಿನಿ ಆ, ಅಂತ ಬರೋದಕ್ಕೂ ಮೊದಲು ಇ ಟಿವಿ ಅಂತಿದ್ದಾಗ ನಾವಿಬ್ರು ನಮ್ಮ ಧಾರಾವಾಹಿಗಳನ್ನ ಇದೇ ವಾಹಿನಿಯಲ್ಲಿ ಶುರು ಮಾಡಿದ್ದು. ನಂಗೆ ಅವತ್ತಿಂದನೂ ಇವತ್ವರೆಗೂ ಒಬ್ಬ ಸ್ನೇಹಿತ ಟಿವಿ ಇಂಡಸ್ಟ್ರಿಯಲ್ಲಿ ನಾನು ಕಾನ್ಸ್ಟೆಂಟ್ ಆಗಿ ಟಚ್ ಅಲ್ಲಿ ಇರೋದು, ಅಥವಾ ಒಬ್ಬ ಒಳ್ಳೆ ಸ್ನೇಹಿತ, ನನಗೆ ತುಂಬಾ ಹತ್ರವಾಗಿರುವಂತ ಒಂದು ಸ್ನೇಹಿತ ಅಂದ್ರೆ ಅದು ವಿಜಯ್ ಸೂರ್ಯ. ಒಂದು ದಶಕದ ಫ್ರೆಂಡ್ಶಿಪ್ ನಮ್ದು. ಸೊ ಈ ತರದೊಂದು ಹುಚ್ಚತನಕ್ಕೆ ನಮ್ಮ ಜೆ ಡಿ ಸರ್ ನಮ್ಮ ಕೈಲಿ ಕೈ ಹಾಕಿಸಿದಾಗ ಆ, ನಾವೊಂದು ಒಂದಷ್ಟು ಎಪಿಸೋಡ್ಸ್ಗಳ ಕಥೆ ಹೇಳಿ ಕುತ್ಕೊಂಡು ಹೀಗೆ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಹೀಗೆ ಮಾಡ್ಬೇಕು, ಬಳ್ಳಾರಿಗೆ ಹೋಗ್ತಿದೀವಿ, ಇಲ್ಲೆಲ್ಲೋ ಮಾಡ್ತಿದೀವಿ ಅಂದಾಗ ಆ ಕಥೆ ಬರೆಯುವಂಥದ್ದು ಆ, ಆ ಪ್ರೋಸೆಸ್ನಲ್ಲಿ ನಮಗೆ ಆ ಒಂದು ಎಂಟೈರ್ ಥಾಟ್ ಪ್ರೋಸೆಸ್ ಅಲ್ಲಿ ಮೊದಲನೇದಾಗಿ ನನಗೆ ವಿಷನ್ ಅಂದ್ರೆ ಮಲಗದಾಗ್ಲೂ ದೃಷ್ಟಿ ಬೊಟ್ಟು, ಸ್ನಾನ ಮಾಡ್ಬೇಕಾದ್ರೆ, ವರ್ಕೌಟ್ ಮಾಡ್ಬೇಕಾದ್ರೆ, ಬೈಕ್ ರೈಡ್ ಹೋಗ್ಬೇಕಾದ್ರೆ ಹೇಗೆ ಅದ್ಯಾರು ಅದೇ ಹೇಗೆ ಇದೆ ಹೇಗೆ ಅಂತ ಅ- ಅಷ್ಟು ಥಾಟ್ಗಳಲ್ಲಿ ನನಗೆ ಕಾಣಿಸ್ತಾ ಇದ್ದಿದ್ದು ವಿಜಯ್ ಸೂರ್ಯ. ಆ ದತ್ತಾಬಾಯಿ ಅನ್ನೋ ಒಂದು ಕ್ಯಾರೆಕ್ಟರಿಗೆ it was always Vijay Surya for me. And thank you ವಾಹಿನಿಗೆ. ನಾನು ಇದನ್ನು ಹೋಗಿ ಪಿಚಿಂಗ್ ಮಾಡಿದಾಗ ಅದನ್ನ ಒಪ್ಕೊಂಡು ಇಷ್ಟು ದೊಡ್ಡದಾಗಿ ಅದನ್ನ ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ಕಲರ್ಸ್ ವಾಹಿನಿ thank you. And yes, it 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 feels awesome. ಜೊತೆಲಿ ಕೆಲಸ ಮಾಡ್ತಿದ್ವಿ, ಮತ್ತೆ ಜೊತೆಲಿ ಕೆಲಸ ಮಾಡ್ತಿದೀವಿ. I think I think this the first time ಇಬ್ರು ಕೊಲೀಗ್ಸ್ಗಳ ಜೊತೆಲಿ ಕೆಲಸ ಮಾಡ್ತಿರೋದು. ಸೊ ನಾನು consider Vijay Surya also one of the producer. ಯಾಕೆ ಅಂತಂದ್ರೆ, <laughs> ಏ ಕಾಸು ಕೇಳಲ್ಲ ಬಿಡಪ್ಪ. ನಾನು ಇವ್ರನ್ನು ಕೂಡ ಬಂದು ನಿರ್ಮಾಪಕ ಅಂತ ಅನ್ಕೊಳ್ತೀನಿ. ಯಾಕೆಂದ್ರೆ ಹಗ್ಲು ರಾತ್ರಿ, because ನಾವು ಬಳ್ಳಾರಿ ಶೂಟ್ಗೆ ಹೋದಾಗ, when I said I go to Ballari, mains ಅಲ್ಲಿ ಶೂಟಿಂಗ್ ಮಾಡ್ತೀನಿ ಅಂತಂದಾಗ ಎಲ್ಲರೂ ಒಂದ್ ಸ್ವಲ್ಪ ಹಿಂಗ್ ನೋಡಿದ್ರು. ಯಾಕೆಂದ್ರೆ ಮೈನ್ಸ್ ಅಲ್ಲಿ ಪರ್ಮಿಷನ್ ಸಿಗೋದಿಲ್ಲ ಅಂಡ್ ವೆದರ್ ಚಾಲೆಂಜಸ್ ತುಂಬಾ. ನೀವು ನೋಡಿದ್ರೆ ಗೊತ್ತಾಗುತ್ತೆ ಫುಟೇಜ್ ಅಲ್ಲಿ ಸಾಕಷ್ಟು ಮಳೆ. ಸೊ ತುಂಬಾ ಚಾಲೆಂಜಸ್ ಇತ್ತು. ಮೈನ್ಸ್ ಪರ್ಮಿಷನ್ ಸಿಗೋದೇ ಬಹಳ ಕಷ್ಟ. ಅಂಡ್ ಟ್ರಕ್ಗಳನ್ನ ತರಿಸೋದು, ಅದೊಂದು ಒಂದು ಇನ್ನೂರು ಮುನ್ನೂರು ಜನ ಕ್ರೂನ ಮೇಂಟೈನ್ ಮಾಡೋದು, ಫೈಟ್ ಆಕ್ಷನ್ ಸೀಕ್ವೆನ್ಸ್ನ ಇಲ್ಲ ನಾವು ಸಿನಿಮಾದ ಲೆವೆಲ್ಗೆ ಮಾಡಬೇಕು ಅಂತ ಫ್ಯಾಂಟಮ್ ಕ್ಯಾಮ್ರಾಗಳನ್ನ ಕರೆಸಿ, we went to Red, we went to Bolt camera. ಅಂದ್ರೆ ಒಂದ್- ಒಂದು ಸಿನಿಮಾ ಯಾವ ಲೆವೆಲ್ಗೆ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ, ಅದೇ ಲೆವೆಲ್ ಇದನ್ನ ಶೂಟ್ ಮಾಡಬೇಕು ಅಂತ. ಸೊ ತುಂಬಾ ಪೇಷನ್ಸ್ ನಲ್ಲಿ ವಿಜಯ್ ಸೂರ್ಯ ಕೆಲಸ ಮಾಡಿದ್ದಾರೆ. And definitely I have to thank my D O Ps Sanket, Manu and Shravanth plays a very big role in this. ಈ ಥರದೊಂದು ಫುಟೇಜ್ ನ ತೆಗೆಯೋದಕ್ಕೆ thank you Shravanth for treating Drishti Bottu like your baby. Thank you so much. ನನ್ನ ಪ್ರತಿಯೊಬ್ಬ ಟೆಕ್ನಿಷಿಯನ್, ಮೇಕಪ್ ನವೀನ್ ಆಗಿರ್ಬೋದು, ಆ, ನನ್ನ ಸ್ನೇಹಿತ ನಾಗೇಶ್ ಪಾಟೀಲ್ ಆಗಿರ್ಬೋದು, ಆ, ಬಳ್ಳಾರಿಯ ಅಷ್ಟು ಶೂಟ್ ನನಗೆ ಹೆಲ್ಪ್ ಮಾಡ್ಕೊಟ್ಟಿದ್ದಂಥ ಸ್ನೇಹಿತರು, ನನ್ನ ವಿಕ್ಕಿ ಆಗಿರ್ಬೋದು, ಸುನಂದಮ್ಮ ಆಗಿರ್ಬೋದು, ಆ, ನನ್ನ ಬಲಗೈ, ಆ, ಏನು ಬಲಗೈ ಅನ್ನೋದಕ್ಕಿಂತ ನನ್ನ ಬೆನ್ನೆಲುಬಾಗಿ ಬೆನ್ನೆಲುಬಾಗಿ ನಿಂತಿರುವಂತ ನವೀನ್ ಆಗಿರ್ಬೋದು. Thank you Naveen, you done a great job. And thank you everybody. ಪ್ರತಿಯೊಬ್ಬ ಹಿರಿಯ ಆರ್ಟಿಸ್ಟ್, ಕಿರಿಯ ಆರ್ಟಿಸ್ಟ್, ಪ್ರತಿಯೊಬ್ಬರು ಅದ್ಭುತವಾಗಿ ಮಾಡಿದ್ದೀರಾ. And I can't thank you guys enough. ಬಹಳಷ್ಟು ಮುದ್ದಾಗಿ ಕಾಣ್ತಿದ್ದೀರಾ. ಹೋಗಿ ಎಲ್ಲರೂ ಮನೆ ದೃಷ್ಟಿ ತೆಗೆಸ್ಕೊಳ್ಳಿ. Thank you so much, thank you so much.